ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಹೊಸ ವಿಷಯ. ಕನ್ನಡ ಸಂಶೋಧನಾ ಅಕಾಡೆಮಿ ವತಿಯಿಂದ ರಾಷ್ಟ್ರಮಟ್ಟದ ಬಹುಶಿಸ್ತೀಯ ಕನ್ನಡ ಸಂಶೋಧನಾ ಲೇಖನಗಳ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಈ ಸ್ಪರ್ಧೆಯಲ್ಲಿ ಯಾರೆಲ್ಲ ಭಾಗವಹಿಸಬಹುದು? ಈಗ ತಾನೇ ಸ್ನಾತಕೋತ್ತರ ಪದವಿ ಅಥವಾ MA ಮಾಡುವಂಥ ವಿದ್ಯಾರ್ಥಿಗಳು ಮತ್ತು PhDಯನ್ನು ಮಾಡುವಂಥ ವಿದ್ಯಾರ್ಥಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಈ ಸ್ಪರ್ಧೆಯಲ್ಲಿ ಯಾವೆಲ್ಲ ವಿಷಯಗಳ ಬಗ್ಗೆ ಲೇಖನ ಬರೀಬಹುದು ಅಂತಂತಂದರೆ, ಕನ್ನಡ ಭಾಷೆ, ಸಂಸ್ಕೃತಿ, ಸಾಹಿತ್ಯ, ಶಾಸನ, ಹಸ್ತಪ್ರತಿ, ಜಾನಪದ, ವಾಣಿಜ್ಯ ಇರ್ಬೋದು, ಇಂಜಿನಿಯರಿಂಗ್ ಸಂಬಂಧಿಸಿ ಇರ್ಬೋದು, ಮನೋವಿಜ್ಞಾನ, ಯೋಗ, ದೈಹಿಕ ಶಿಕ್ಷಣ, ಗ್ರಂಥಾಲಯ, ಹೀಗೆ ಬೇರೆಲ್ಲ ವಿಷಯಗಳ ಕುರಿತು ನೀವು ಲೇಖನವನ್ನು ಕಳಿಸಬಹುದು. ಮತ್ತು ಆಯ್ಕೆಯಾದಂತಹ ಲೇಖನಗಳಿಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಮೆಚ್ಚುಗೆ ಅಂತ ಅಂತಂದು ಬಹುಮಾನವನ್ನು ಕೂಡ ಕೊಡಲಾಗುತ್ತೆ. ಆಯ್ಕೆಯಾದಂಥ ಲೇಖನಗಳನ್ನು ISSN ಪತ್ರಿಕೆಯಲ್ಲಿ ಕೂಡ ಪ್ರಕಟಿಸಲಾಗುವುದು. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ನೀವು ಶೇರ್ ಮಾಡಿ, ಬೇರೆದವರು ಕೂಡ ಇದು ಸದ್ಬಳಕೆ ಆಗಲಿ. ಮುಖ್ಯವಾಗಿ ಈ ಮಾಹಿತಿ ಸಂಶೋಧನೆ ವಿದ್ಯಾರ್ಥಿಗಳಿಗೂ ಕೂಡ ಸದುಪಯೋಗ ಪಡಿಸಿಕೊಳ್ಳಿ. ಮತ್ತು ಇದು ಕೂಡ ಮುಂದೆ ಸಂಶೋಧನಾ ಲೇಖನ ISSNಲ್ಲಿ ಪ್ರಕಟ ಆದರೆ ನಿಮಗೆ ಅದಕ್ಕೆ AP ಸ್ಕೋರ್ಗೆ ಅನುಕೂಲ ಆಗುತ್ತೆ. ಈ ಮಾಹಿತಿಯಾಗಿ ಹೆಚ್ಚುವರಿ ಮಾಹಿತಿ ಇಲ್ಲಿ ಕೊಟ್ಟಿರೋಂಥ ಮೊಬೈಲ್ ನಂಬರನ್ನು ಕೂಡ ನೀವು ಸಂಪರ್ಕ ಮಾಡಬಹುದು. ಇಮೇಲ್ ID ಕೂಡ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಇಮೇಲ್ IDಗೆ ನೀವು ಈ ಲೇಖನವನ್ನು ಕಳಿಸ್ಬೇಕಾಗುತ್ತೆ. ಈ ಥರದ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಬೆಲ್ ಐಕನ್ ಒತ್ತಿ. ಮತ್ತೆ ಸಿಗೋಣ. ನಮಸ್ಕಾರ.